ನೆನ್ನೆ A C P ಚಂದನ್ ಅವ್ರಿಗೆ ಫೋನ್ ಮಾಡಿದೆ, ಮಾಡ್ಬಿಟ್ಟು ಬ್ರದರ್ ಹಿಂಗಾಗಿದೆ, ಈ ಥರ ಹಿಂಗಾಗಿದೆ, what to do? ಅವ್ರು ಹೇಳಿದ್ರು, ಸರ್ ಇಲ್ಲ ಇದೆಲ್ಲ ಅಬ್ಯೂಸ್ ವರ್ಡ್ಸ್ಗಳು ಸರ್, ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡ್ತೀವಿ ಸರ್, ಒಂದು ನೀವು ಇದು ಕೊಡಿ ಸರ್ ಅಂದರು ಅಷ್ಟೇ.
ಅಲ್ಲ, ನೀವು ಈಗಲೇ ಹೇಳಿದ್ರು ಸರ್, ನೀವು ಈಗಲೇ ಹೇಳಿದ್ರಲ್ವ, ನನ್ನ ಹೆಸರು ತಗೊಂಡಿದ್ದಕ್ಕೆ ನಾನು ಬರಲೇಬೇಕಾಯಿತು, ಕೆಟ್ಟ ಕೆಟ್ಟ ಪದ ಬಳಸಿರೋದು ಅಂತ. ನಾಳೆ ಬರುವಂಥ ಯಂಗ್ಸ್ಟರ್ಸು ಕೂಡ ಹಂಗೆ ಮಾತಾಡ್ತಾರೆ. ಅಕಸ್ಮಾತ್ ಈ ಒಂದು ಇನ್ಸಿಡೆಂಟಲ್ಲಿ ನಿಮ್ಮ ಹೆಸರಿಲ್ಲ ಅಂದರೆ ಬರ್ತಿದ್ರ ಸರ್ ನೀವು?
ಅಲ್ಲ, ನನ್ನ ಹೆಸರು ನನ್ನ ಹೆಸರಿಲ್ಲ ನಾನು ಯಾಕೆ ಬರಬೇಕು?
ಇವತ್ತಾಗಿರೋದು
ಅಲ್ಲ, ಅದೇ ಅಂದ್ರೆ ಅವ್ರವ್ರಿಗೆ ವೈಯಕ್ತಿಕವಾಗಿ ಬಂದಾಗ ಬರ್ತಾರೆ.
ಮತ್ತೆ ಹೆಂಗೆ ಸರ್ ಇನಿಷಿಯೇಟ್ ಹೆಂಗೆ ಸರ್ ಮತ್ತೆ ಜವಾಬ್ದಾರಿ ತಗೊಳ್ಳೋದು ಯಾರು ಸರ್?
ಹಾಂ, ವೈ ಇಲ್ಲ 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 ಈಗ ಈಗ ಎಲ್ಲಾದರೂ ಒಂದು ಕಡೆ ಕಿಡಿ ಹಚ್ಚಬೇಕು, ಹಚ್ಚಿದಾಗ ಹೋಗ್ಬೇಕು.
ನಿಮ್ಮ ನಿಮ್ಮ ಟಾಪಿಕ್ ಬಂತು ಅಂತ ನೀವು ಬಂದ್ರಿ ಸರ್ ಅಲ್ವಾ?
ಸುಮ್ಮ ಸುಮ್ಮನೆ ನಾವೇ ನಾವೇ ಹಚ್ಕೊಂಡು ಚುಚ್ಕೊಂಡು ಹೋಗ್ಬಾರ್ದು, ಅದು ಇಂಪಾರ್ಟೆಂಟ್ ಮಗ. ಈಗ ಈಗ ದರ್ಶನ್ ಅವ್ರ ಬಗ್ಗೆ ಕೇಳಿದೆ ನೀನು, ಅವ್ರು ಯಾರೂ ಬರಲಿಲ್ಲ, ದಿಸ್ ಕಾನೂನು ಅದು, ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು ನಾವು, ತಪ್ಪದು.
ಹ್ಞೂ
ಯಾಕೆಂದರೆ ಅದು ಕೋರ್ಟಲ್ಲಿದೆ, ಸೊ ಕಾನೂನಲ್ಲಿದೆ, ಸೊ ಅದ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ.
ಅಲ್ಲ, ಸ್ಟಾರ್ಟಿಂಗ್ ಡೇಸಲ್ಲಿ ಸರ್.
ಅಪ್ಪು ಅವ್ರ ಬಗ್ಗೆ ಮಾತಾಡ್ತೀನಿ ನಾನು. ಅಪ್ಪು ಅವ್ರ ಬಗ್ಗೆ ಯಾಕೆಂದರೆ ಅಪ್ಪು ಅವ್ರ ಬಗ್ಗೆ ವೆಲ್ ನೋನ್, ನಂಗೆ ಚೆನ್ನಾಗಿ ಗೊತ್ತು ಪುನೀತ್ ರಾಜ್ಕುಮಾರ್ ಅವರು. ನಂಗೆ ಚೆನ್ನಾಗಿ ಜೊತೆಲಿದ್ದವನು, ಊಟ ಮಾಡಿದವನು, ಸಿನಿಮಾ ಮಾಡಿದವನು, ಅವ್ರೊಟ್ಟಿಗೆ ತುಂಬ ಬಾಂಧವ್ಯ ಇದೆ ನನಗೆ. ಅವ್ರೊಟ್ಟಿಗೆ ಅವ್ರು ಹಂಗೆ ಮಾತಾಡಿದ ತಪ್ಪು, ನಾನು ಅದನ್ನು ವಾದಿಸ್ತೀನಿ, ಅವ್ರು ಮಾತಾಡಿದ ತಪ್ಪು ಅಂತ. ಈ ಥರ ಬರ್ತೀನಿ ಬಿಟ್ಟರೆ ಸುಮ್ಮ ಸುಮ್ಮನೆ ಬರೋಲ್ಲ ಗುರು. ಸುಮ್ಮ ಸುಮ್ಮನೆ ನಾನು ಏನಕ್ಕೆ ಬರಬೇಕು? ನೀವು ಕರೆದಾಗ ಬರ್ತೀನಿ ನಾನು ಬೇಕಿದ್ರೆ. Anythings is come fight, yes, ಒಳ್ಳೇದಕ್ಕೆ ಫೈಟ್ ಮಾಡೋಣ, ತಪ್ಪೇನಿದೆ ಅಲ್ವಾ?
ಸರಿ ಸರ್, ಫೈನಲ್ ಏನ್ ಮಾಡ್ತೀರಾ ಹೇಳಿ ಕೊಡಿ ಸರ್.
ಪ್ರೇಮ್ ಸರ್, ಕೊನೆ.